ವಿತ್ ಚಿಕೋರಿನೂ ಇದೆ, ಪ್ಯೂರ್ ಕಾಫಿನೂ ಇದೆ. ಇದು ಹಾರ್ವೆಸ್ಟ್ ಮಾಡಿದ್ಮೇಲೆ ಒನ್ ಮಂತ್ ನಾವು ಸ್ಟ್ರೆಸ್ ಪೀರಿಯಡ್ ಕೊಡಬೇಕು ಗಿಡಕ್ಕೆ.
ಹ್ಮ್ ಹ್ಮ್
ಈಗ ಕಾಳು ಮೆಣಸಿಗೆ ಸ್ಪ್ರೇ ಮಾಡದೆ ಯಾರು ಬೆಳೆಯಲ್ಲ ಸರ್. ಸೊ ಆ್ಯಕ್ಚುಲಿ ಯಾವಾಗಲೂ ಯಾರೇ ತೋಟ ಪ್ಲ್ಯಾನ್ ಮಾಡಬೇಕಾದ್ರೂ ಫಸ್ಟ್ ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಬೇಕು.
ಡಿಸ್ಟೆನ್ಸ್ ಪ್ಲಾನ್ ಮಾಡಬೇಕು.
ಈವನ್ ಟ್ರೀಸು ಅಷ್ಟೇ ತುಂಬ ಹತ್ತತ್ರ ಆಗಿದೆ, ಅದನ್ನು ಅಷ್ಟೇ ಫಸ್ಟೇ ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಬೇಕು, ಇಲ್ಲ ಆಮೇಲೆ ರಿಪೇರಿನೇ ಮಾಡೋಕ್ಕಾಗಲ್ಲ, ಅದು ಆ ಥರ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಆ ಗಿಡಕ್ಕೆ ನಾನು ಸಾಯ್ತಾ ಇದ್ದೀನಿ ಅನಿಸ್ಬೇಕು. ಅಂದರೆ ಈಗ ಫೆಬ್ರವರಿ ಎಂಡಲ್ಲಿ ಹೂ ಆಯಿತು ಅಂದರೆ ನೆಕ್ಸ್ಟ್ ಜಾನ್ವರಿಗೆ ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ಹಾಗೆ ಹಣ್ಣು ಬರೋದು.
ಹ್ಮ್ ಹ್ಮ್
ಇದು ಅರೇಬಿಕಾ. ಇವಾಗ ಅರೇಬಿಕಾ ಅಂದರೆ ಚಿಕ್ಕ ಎಲೆಗಳು, ಚಿಕ್ಕ ಎಲೆ ಇರುತ್ತೆ.
ಹ್ಮ್ ಹ್ಮ್
ಅದೇ ರೋಬಸ್ಟಾ ಅಂದರೆ ದೊಡ್ಡ ಎಲೆ ಇರುತ್ತೆ.
ದೊಡ್ಡ ಎಲೆ ಇರುತ್ತೆ.
ಫಸ್ಟ್ ಡಿಫ್ರೆನ್ಸ್ ಕಂಡುಹಿಡಿಯೋದು ಗಿಡನ ಆ ಥರ. ಇಷ್ಟು ಚಿಕೋರಿ ಬೇಕು, ಇಷ್ಟು ಜಾಸ್ತಿ ಇರಲಿ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಸ್ವಲ್ಪ ಹಾಕಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಥರನೂ ಇದೆ. ಇದು ಎರಡು ಕಾಂಬಿನೇಷನ್ ಮಾಡಿ ಕಾಫಿ ಪೌಡರ್ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ.
ಆ ಬ್ಲೆಂಡ್ ಇದೆಯಲ್ಲ, ಎಷ್ಟು ಎಷ್ಟು ಮಿಕ್ಸ್ ಮಾಡಬೇಕು ಅನ್ನೋದು, ಅದು ಆ್ಯಕ್ಚುಲಿ ಒಂದು ಬ್ಲೆಂಡ್, ಒಂದು ಬ್ರ್ಯಾಂಡ್ ಸೀಕ್ರೆಟೇ ಆಗಿರುತ್ತೆ ಅದು.
ಹೌದು. ಹ್ಮ್ ಹ್ಮ್ ಈಗ
ನಮಸ್ಕಾರ, ನನ್ನ ಹೆಸರು ನವ್ಯ ಅಂತ. ಆ್ಯಂಡ್ ಇದು ನಮ್ಮದು ಕಾಫಿ ಮತ್ತು ಮೆಣಸು ಮೇಯ್ನ್ ಕ್ರಾಪ್ ಇಲ್ಲಿ ಈ ತೋಟದಲ್ಲಿ.
ಹ್ಮ್ ಹ್ಮ್
ಒಂದು ಹದಿನೇಳು ಎಕರೆ ಬರುತ್ತೆ ಇದು ಬೌಂಡ್ರಿ, ಒಂದು ಸಿಂಗಲ್ ಬೌಂಡ್ರಿ ಸೆವೆಂಟೀನ್ ಏಕರ್ಸ್ ಬರುತ್ತೆ.
ಹದಿನೇಳು ಎಕರೆ. ಹಾ ಹಾ
ಹಾಂ ಹೌದು, ಹದಿನೇಳು ಎಕರೆ ಬರುತ್ತೆ. ಸೊ ತೋಟದ ಹೆಸರು ಬಂದು ಜೀವಂತಿಕಾ ನ್ಯಾಚುರಲ್ ಫಾರ್ಮ್ ಅಂತ.
ಹ್ಮ್ ಹ್ಮ್
ಸೊ ಜೀವಂತಿಕಾ ಅಂತ ಯಾಕೆ ಅಂತ ಅಂದರೆ, ಎಲ್ಲ ಯಾವ ಲೈಫಿಗೂ ಇಲ್ಲಿ ಹಾರ್ಮ್ ಆಗಬಾರ್ದು, ಎಲ್ಲ ಅಂದರೆ ತುಂಬಿರಬೇಕು, ನ್ಯಾಚುರಲ್ ಆಗಿರಬೇಕು ಅನ್ನೋದು ನಂದು ಇದು.
ಹ್ಮ್ ಹ್ಮ್
ಸೊ ಜೀವಂತಿಕಾ ನ್ಯಾಚುರಲ್ ಫಾರ್ಮ್ ಇದು ನಮ್ಮ ಆನ್ಸಿಸ್ಟ್ರಲ್ ಪ್ರಾಪರ್ಟಿ.
ಹ್ಮ್ ಹ್ಮ್
ನಮ್ಮ ತಾತ ಅವರಿಂದ ನಮ್ಮ ತಂದೆಯವ್ರಿಗೆ, ಅವರಿಂದ ನನಗೆ ಬಂದಿರುವಂಥದ್ದು.
ಹ್ಮ್ ಹ್ಮ್
ಸೊ ನಮ್ಮ ಅಜ್ಜಿ ಅವಾಗಿನ ಕಾಲದಲ್ಲೇ ತುಂಬ ಸುಶೀಲಮ್ಮ ಅಂತ ಅವ್ರ ಹೆಸರು. ಅವರು ತುಂಬ ಚೆನ್ನಾಗಿ ನಮ್ಮ ತಾತನ ನಂತರ ಮಾಡಿಸ್ಕೊಂಡು ಬೆಳೆಸ್ಕೊಂಡು ಹೋದರು. ಇನ್ನು ನಮ್ಮ ತಂದೆ ಸುರೇಂದ್ರ ಅವರು, ಅವರು ಅಷ್ಟೇ, ಅವರು ನನಗೆ ಇನ್ಸ್ಪಿರೇಷನ್ನು. ಸೊ ಅವ್ರ ಇನ್ಸ್ಪಿರೇಷನಿಂದಲೇ ನಾನು ಅಂದರೆ ನ್ಯಾಚುರಲ್ ಫಾರ್ಮಿಂಗ್ ಈ ಥರ ಮಾಡೋಕ್ಕೆ ಇನ್ಸ್ಪೈರ್ ಆಗಿರೋದು.
ಇನ್ಸ್ಪೈರ್ ಆಗಿರುವಂಥದ್ದು.
ಹೌದು.
ನಮ್ಮದೇ ಕಾಫಿನ ನಮ್ ಡ್ರೈ ಮಾಡಿಬಿಟ್ಟು ಪ್ರೋಸೆಸಿಂಗ್ ಮಾಡಿಸಿ ಪ್ಯಾಕಿಂಗ್ ಮಾಡಿ ಡೈರೆಕ್ಟ್ ವಿತ್ ಚಿಕೋರಿನೂ ಇದೆ, ಪ್ಯೂರ್ ಕಾಫಿನೂ ಇದೆ.
ಹ್ಞೂ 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 Okay.
So pure coffee and pure roasted beans buy ಮಾಡೋರಿದ್ದಾರೆ.
ಹ್ಞೂ ಹ್ಞೂ
So out of state Tamil Nadu ಕಡೆ, ಕಲ್ಕತ್ತಾವರೆಗೂ ಹೋಗುತ್ತೆ, ಡೆಲ್ಲಿವರೆಗೂ ಇದೆ.
ರೋಸ್ಟ್ ಬರೀ ಬೀನ್ಸ್ ಪೌಡರು ಕೂಡ.
ಇಲ್ಲ, ಪೌಡರು ತಗೊಳ್ತಾರೆ, ಬೀನ್ಸು ಇದೆ, ಬೀನ್ಸು ಕಸ್ಟಮರ್ಸ್ ಇದ್ದಾರೆ.
ಓಕೆ. ಸೊ ನೀವು ಕಸ್ಟಮೈಸ್ಡ್ ಮಾಡಿ ಕೂಡ ಕೊಡ್ತೀರಾ ಹೇಗೆ?
ಕಸ್ಟಮೈಸ್ಡು ಇದೆ, ಹೌದು.
ಕಸ್ ಕಸ್ಟಮೈಸ್ಡ್ ಕೂಡ ನೀವು ಮಾಡಿಕೊಡ್ತೀರಾ?
ಕಸ್ಟಮೈಸ್ ತುಂಬ ಜನ ಮಾಡಿಸ್ಕೊಳ್ತಾರೆ, ಕಸ್ಟಮೈಸ್ಡು ಮಾಡಿಸ್ಕೊತಾರೆ, ಹೌದು. ಇಷ್ಟು ಚಿಕೋರಿ ಬೇಕು, ಇಷ್ಟು ಜಾಸ್ತಿ ಇರಲಿ ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಸ್ವಲ್ಪ ಹಾಕಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಥರನೂ ಇದೆ. ನಮ್ಮ ಬ್ರ್ಯಾಂಡಲ್ಲಿ ನಾರ್ಮಲಿ ಫಿಫ್ಟೀನ್ ಪರ್ಸೆಂಟ್ ಚಿಕೋರಿ ಮತ್ತು ತರ್ಟಿ ಪರ್ಸೆಂಟ್ ಚಿಕೋರಿ ಎರಡು ಟೈಪ್ ಇರೋದು, ಬಿಟ್ಟರೆ ಪ್ಯೂರ್ ಕಾಫಿ ಇದೆ.
ಓಕೆ ವೀಕ್ಷಕರೇ, ಅವರ ಕಾಫಿ ಜರ್ನಿಯನ್ನು, ಕಾಫಿ ಬೆಳೆಯ ಒಂದು ಪರಿಚಯವನ್ನು, ಅವ್ರು ಹೇಗೆ ಬೆಳೀತಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ವಿವರವಾಗಿ ತೋರಿಸ್ತೀವಿ. ನಮ್ಮ ಜೊತೆ ಹಾಗೆ ಕೂಡ್ಕೊಂಡಿರಿ.
ಈ ಗಿಡ ಎಲ್ಲ C into R coffee. ಇದರಲ್ಲಿ ಈಗ ಹಾರ್ವೆಸ್ಟಿಂಗ್ ಟೈಮ್, ಈಗ ನೆಕ್ಸ್ಟ್ ವೀಕಿಂದ ಹಾರ್ವೆಸ್ಟ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ರೈಪ್ ಆಗಿದೆ ಇದು. ಸೆವೆಂಟಿ ಪರ್ಸೆಂಟ್ ರೈಪ್ ಆಗೋವರೆಗೂ ನಾವು ಪ್ಲಕ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಸೆವೆಂಟಿ ಪರ್ಸೆಂಟ್ ಪೂರ್ತಿ ತೋಟದಲ್ಲಿ ಸೆವೆಂಟಿ ಪರ್ಸೆಂಟ್ ಹಣ್ಣಾಗೋವರೆಗೂ ವೆಯ್ಟ್ ಮಾಡ್ತೀವಿ. ಅದಾದಮೇಲೆ ಹಾರ್ವೆಸ್ಟ್ ಸ್ಟಾರ್ಟ್ ಮಾಡ್ತೀವಿ.
ಇದು ಎಷ್ಟು ವರ್ಷದ ಗಿಡಗಳು, ಹೇಗೆ ಒಂದು ಮಾಡ್ಕೊಂಡಿದ್ದೀರಾ ಅಂತ ಹೇಳಿ?
ಇದು ಒಂದು thirteen fourteen years, thirteen fourteen ಇಯರ್ಸ್ದು.
Thirteen fourteen years ಅಂದರೆ ಈ ಪಟ್ಟೆಯಲ್ಲಿ ಇರುವಂಥದ್ದೆಲ್ಲದು ನಿಮಗೆ
ಹಾಂ, ಇದೆಲ್ಲ ಎಷ್ಟೂ thirteen fourteen ಇಯರ್ಸ್ದೆ.
thirteen fourteen years
ಹಾಂ, because ಮುಂಚೆ ಇದ್ದಿದ್ದೆಲ್ಲ ರೀಪ್ಲೇಸ್ ಮಾಡಿ ಓಲ್ಡ್ ರೊಬಸ್ಟನ ಈ ಈ ಸತಿ ಇದು ಸಿ ಇಂಟು ಆರ್ ಹಾಕ್ಸಿರೋದು.
C into R ಹಾಕ್ಸ್ಕೊಂಡಿರುವಂಥದ್ದು.
C into R, ಹೌದು, ಸಿ ಇಂಟು ಆರ್ ಇದು.
ಓಕೆ.
ಇದು ಸಿ ಇಂಟು ಆರ್ ಅಂತಂದರೆ ಸ್ವಲ್ಪ ಬೋರರ್ ರೆಸಿಸ್ಟೆಂಟ್ ಇರುತ್ತೆ, ರೆಕ್ಕೆ ಬೋರರ್ ಬರಲ್ಲ ಕಡಿಮೆ, ಆ್ಯಂಡ್ ಫಸ್ಲೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹೌದು, ಇಲ್ಲಿ ಫಸಲನ್ನ ನಾವು ನೋಡ್ಬೋದು ಖುದ್ದಾಗಿ.
ಹಾಂ, ಹೌದು ಹೌದು ಹೌದು
ಹಾಂ, ಇದ್ರ ಮುಂದಿನ ಹಂತ ಹೇಗಿರುತ್ತೆ ಇನ್ನು?
ಸರ್. ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂತ ಅಂದರೆ, ಇದು ಹಾರ್ವೆಸ್ಟ್ ಮಾಡಿದ್ಮೇಲೆ ಒನ್ ಮಂತ್ ನಾವು ಸ್ಟ್ರೆಸ್ ಪೀರಿಯಡ್ ಕೊಡಬೇಕು ಗಿಡಕ್ಕೆ.
ಹ್ಞೂ ಹ್ಞೂ Stress period.
Stress period stress period ಅಂದರೆ ಆ್ಯಕ್ಚುಲಿ ಕಾಮನ್ ಲ್ಯಾಂಗ್ವೇಜಲ್ಲಿ ಹೇಳಬೇಕಂತ ಅಂದರೆ ಗಿಡಕ್ಕೆ ನಾನು ಸಾಯ್ತಾ ಇದ್ದೀನಿ ಅನಿಸ್ಬೇಕು.
okay, ಅಂದರೆ ಒಂದು ಒತ್ತಡ ಕ್ರಿಯೇಟ್ ಮಾಡೋದು.
ಹಾಂ, ಸ್ಟ್ರೆಸ್ ಆಗಬೇಕು. ಅವಾಗ ಅದೇನು ಮಾಡುತ್ತೆ, ನಾನು ನೆಕ್ಸ್ಟ್ ಜನ್ರೇಷನ್ನ ನಾನು ಬಿಟ್ಟು ಹೋಗಬೇಕು ಅನ್ನೋ ಕಾರಣಕ್ಕೆ ಚೆನ್ನಾಗಿ ಫ್ಲವರ್ ಕೊಡುತ್ತೆ ನೀರು ಬಂದ ತಕ್ಷಣ.
ಹ್ಞೂ ಹ್ಞೂ ಹೌದು.
ಸೊ ನೆಕ್ಸ್ಟ್ ಸೀಡ್ಸ್ನ ಅದು ಜನ್ರೇಷನ್ ಮುಂದಕ್ಕೆ ಹಾಕೋಕ್ಕೋಸ್ಕರ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಅವಾಗ ಏನು ಮಾಡಬೇಕು, ನಾವು ಹೆಚ್ಚು ಕಮ್ಮಿ ಫಿಬ್ ಫೆಬ್ ಎಂಡಲ್ಲಿ ಇರಿಗೇಷನ್ ಮಾಡ್ತೀವಿ.
ಹ್ಞೂ ಹ್ಞೂ
ಜೆಟ್ ಇರಿಗೇಷನ್, ರೈನ್ ಗನ್ನಲ್ಲಿ ಜೆಟ್ ಇರಿಗೇಷನ್ ಮಾಡ್ತೀವಿ. ಆಗ ಇಲ್ಲಿದೆಲ್ಲ ಈ ಥರ ನಾಟ್ಸ್ ಬಂದಿರೋದೆಲ್ಲನೂ ಮೊಗ್ಗಾಗುತ್ತೆ. ಫಸ್ಟಿಗೆ ಮೊಗ್ಗಾಗಿ ಹೂವಾಗುತ್ತೆ. ಜಸ್ಟ್ ಒನ್ ವೀಕಲ್ಲಿ ಅದಾಗುತ್ತೆ ಪ್ರೊಸೆಸ್ಸು.
ಹ್ಞೂ ಹ್ಞೂ ವೀಕ್ಷಕರೇ, ಯಾರು ನೋಡ್ತಾ ಇದ್ದೀರಾ, ಮೇಡಮ್ ಅವರು ಈಗ ಸ್ಟ್ರೆಸ್ ಬಗ್ಗೆ ಮಾತಾಡಿದ್ರು. ನಾರ್ಮಲಿ ಏನು ಅಂತ ಹೇಳಿದ್ರೆ, ಈ ಗಿಡಗಳಲ್ಲಿ ನಿಮಗೆ ಅದರ ಒಂದು ಜೀವನ ಕ್ರಮನ ನೀವು ತಗೊಂಡ್ರೆ ಆ, ತನ್ನ ಬೀಜ ಮತ್ತೆ ಅದ್ರ ಮರು ಉತ್ಪತ್ತಿ ಅಂತ ಏನು ಕರಿತೀವಿ, ಇನ್ನೊಂದು ಗಿಡ ಆಗಲಿ ಅಂತ ಏನು ಬಯಸ್ತೀವಿ. ಆಬ್ವಿಯಸ್ಲಿ ನಾವು ಕಾಫಿನ ನಮ್ಮ ಬಳಕೆಗೆ ನಾವು ಯೂಸ್ ಮಾಡಿದ್ರು ಕೂಡ ಗಿಡಕ್ಕೆ ಅದು ಆ, ಮುಂದಿನ ಒಂದು ಜನಾಂಗ, ಅಂದರೆ ಜನಾಂಗ ಅಂತ ಕರಿಬೋದು ಅಥವಾ ಮುಂದಿನ ಒಂದು ಪೀಳಿಗೆನ ಮುಂದುವರಿಸೋಂಥ ಒಂದು ಆ, ವ್ಯವಸ್ಥೆ ಆಗಿರುತ್ತೆ.
ಹೌದು. ಹ್ಞೂ
ಸೊ ಅದ್ರ ಅದನ್ನ ಮಾಡಬೇಕು ಅಂತ ಹೇಳಿದ್ರೆ ಆ, ನಾವು ಸ್ಟ್ರೆಸ್ ಕ್ರಿಯೇಟ್ ಮಾಡೋದು, ಅಂದರೆ ಒತ್ತಡ ಕ್ರಿಯೇಟ್ ಮಾಡೋದು, ಗಿಡಕ್ಕೆ ನೀವು ಸಾಯಬೇಕು ಅನ್ನೋ ಲೆಕ್ಕದಲ್ಲಿ ಏನಾದ್ರು ಒತ್ತಡ ಕ್ರಿಯೇಟ್ ಮಾಡಿದ್ರೆ ಆದಷ್ಟು ಬೇಗ ನನ್ನ ಒಂದು ಪೀಳಿಗೆ ಮುಂದುವರಿಲಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುವಂಥ ಕಾಯಿನ ಕೊಟ್ಬಿಟ್ಟು ಮುಂದುವರಿಯುತ್ತೆ.
ಹೌದು ಹೌದು ಹೌದು. ಬ್ಲಾಸಮು ಅಷ್ಟೇ, ಹಂಗೆ ಜಾಸ್ತಿ ಫಸಲು ಬರ್ಬೇಕಂದ್ರೆ ಸ್ಟ್ರೆಸ್ ಕೊಡಲೇಬೇಕಾಗತ್ತೆ, ಒನ್ ಮಂತ್ ಸ್ಟ್ರೆಸ್ ಬೇಕು.
ಹೌದು, ಅದು ಗಿಡದಿಂದ ಗಿಡಕ್ಕೆ ವೇರಿ ಆಗುತ್ತೆ.
ಹೌದು
ಆ, ನಮ್ಮಲ್ಲಿ ಕಾಫಿಲಿ ಪ್ರೂನಿಂಗು ಅವೆಲ್ಲ ಮಾಡ್ತೀವಿ, ಸೀಬೆಲ್ ಮಾಡ್ತೀವಿ.
ಹೌದು ಹೌದು ಹೌದು
ಈ ತೆಂಗಿಗೆ ಕೆಲವರೆಲ್ಲ ಉಳುಮೆ ಮಾಡಿಬಿಟ್ಟು ಬೇರ್ನ ಹರಿತಾರೆ, ಈ ರೀತಿ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಈ ರೀತಿ ಕೆಲವು ಪ್ರೋಸೆಸ್ಗಳು ನಡೆಯುತ್ತೆ. ಇದನ್ನ ಮೇಡಮ್ ಅವರು ಹೇಳಿದ್ರು ಸ್ಟ್ರೆಸ್ ಕ್ರಿಯೇಟ್ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಎಲ್ಲ ಗಿಡಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಅದು ಬೇಕಾಗತ್ತೆ. ಹಾಂ madam, out of the topic ಹೋಗ್ಬಿಟ್ಟಿವಿ ನಾವು, ಈಗ ಟಾಪಿಕ್ಕಿಗೆ ಬರೋಣ.
ಹೌದು. ಹಾಂ ಹೌದು. ಬಟ್ ಅದು ನೇಚರ್ ಅಲ್ಲ ಸರ್, ನೇಚರ್ ಎಷ್ಟು ಅದ್ಭುತ ಅನ್ನೋದಕ್ಕೆ ಅದೇನೆ.
ಈ ಹೌದು, ಆ, ಇಲ್ಲಿ ನಾನು ನೋಡ್ತಾ ಇದ್ದೀನಿ ನಿಮಗೆ ರೋಬಸ್ಟಾ ಇದು ತುಂಬ ಎತ್ತರನೂ ಇಲ್ಲ.
ಹಾಂ
ಈ ನಿಮಗೆ ಪ್ರೂನಿಂಗು ಅಂದರೆ ನಿಮ್ಮ ವರ್ಷದ ಒಂದು ಕೆಲವು ಚಟುವಟಿಕೆಗಳು ಅಂತ ಇರುತ್ತವಲ್ಲ, ಆ ಚಟುವಟಿಕೆಗಳು ಏನೇನು ಇರುತ್ತೆ ಅನ್ನೋದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ನೀವು?
ಹ್ಞೂ ಹ್ಞೂ ಹಾಂ ಹಾಂ ಹೌದು ಸರ್, ಹೌದು. ಹ್ಞೂ ಅದೇ ಈಗ ಏನಂದರೆ ಹಾರ್ವೆಸ್ಟಿಂಗ್ ಮೇಯ್ನು, ಅದಾದಮೇಲೆ ಇರಿಗೇಷನ್ ಮಾಡೋದು.
ಹ್ಞೂ ಹ್ಞೂ
ಇರಿಗೇಷನ್ ಆದ ತಕ್ಷಣನೇ ಏನಾಗುತ್ತೆ, ಫ್ಲವರ್ ಆಗುತ್ತೆ.
ಹ್ಞೂ ಹ್ಞೂ
ಫ್ಲವರ್ ಆದಾಗ ಟಚ್ ಮಾಡೋಂಗಿಲ್ಲ ಗಿಡನ.
ಹೌದು.
ಸೊ ಅದ್ರ ಪಾಡಿಗೆ ಅದು ಒನ್ ವೀಕ್ ಬಿಟ್ಟರೆ ಈಚಾಗುತ್ತೆ, ಗೊತ್ತಾಗುತ್ತೆ ಸರ್. ಅದು ಒನ್ ಇಯರ್ ಬೇಕು ಆ್ಯಕ್ಚುಲಿ, ಫುಲ್ ನೈನ್ ಮಂತ್ಸ್ ಬೇಕಾಗತ್ತೆ ಒಂದು ಹೂವಿಂದ ಕಾಯಾಗಿ ನಾವು ಮತ್ತೆ ಅದನ್ನ ಪಿಕ್ ಮಾಡೋದಕ್ಕೆ ಟೆನ್ ಮಂತ್ಸ್ ಬೇಕು, ನೈನ್ ಟು ಟೆನ್ ಮಂತ್ಸ್.
ಹ್ಞೂ ಹ್ಞೂ
ಅಂದರೆ ಈಗ ಫೆಬ್ರವರಿ ಎಂಡಲ್ಲಿ ಹೂ ಆಯಿತು ಅಂದರೆ ನೆಕ್ಸ್ಟ್ ಜಾನ್ವರಿಗೆ ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ಹಾಗೆ ಹಣ್ಣು ಬರೋದು.
ಹ್ಞೂ ಹ್ಞೂ
ಸೊ ಅಲ್ಲಿ ಅಷ್ಟು ಪ್ರೋಸೆಸ್ ತಗೊಳುತ್ತೆ ಒಂದು ಕಾ ಒಂದು ಹಾರ್ವೆಸ್ಟಿಗೆ ಒನ್.
ಒಂದು ಆ, ಒಂದು ಹಾರ್ವೆಸ್ಟಿಗೆ. ನಾನಿಲ್ಲಿ ಸ್ಪೆಸಿಫಿಕ್ ಆಗಿ ಒಂದು ಕ್ವಶನ್ನ ಕೇಳಬೇಕು.
ಸೊ
ಏನು ಅಂತ ಹೇಳಿದ್ರೆ, ಆ, ಈಗ ಕಾಫಿಯಲ್ಲಿ ಹೆತ್ ಯಥೇಚ್ಛವಾಗಿ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಕೆಮಿಕಲ್ ಗೊಬ್ಬರ, ರಾಸಾಯನಿಕ ಗೊಬ್ಬರ ಇದನ್ನೆಲ್ಲ ಇದು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಇದ್ರ ಮಧ್ಯದಲ್ಲಿ ನೀವೊಂದು ಸಪ್ರೇಟಾಗಿ ಕಾರ್ಗೋಡು ವೈಲ್ಡ್ ಕಾಫಿ ಅಂತ ಹೇಳ್ಬಿಟ್ಟು ನಿಮ್ಮ ಬ್ರ್ಯಾಂಡೇ ಇದೆ, ವೆಲ್ ನೋನ್ ಬ್ರ್ಯಾಂಡ್ ಕೂಡ.
ಹೌದು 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 ಹಾಂ
ಸೊ ಅದನ್ನೊಂದು ಸೆಟಪ್ ಮಾಡಬೇಕು, ಅದನ್ನು ನೀವು ವೈಲ್ಡಾಗಿ ಈ ರೀತಿ ಎಲ್ಲ ಬೆಳಿಬೇಕು, ಅದೊಂದು ಇನ್ಸ್ಪಿರೇಷನ್ ಹೇಗೆ, ಅದಕ್ಕೊಂದು ಸ್ಪೆಸಿಫಿಕ್ ಕಾರಣ ಇದೆಯಾ? ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಮಾಹಿತಿ ಕೊಡ್ಬೋದಾ?
ಹಾಂ ಅಂದರೆ ನಮ್ಮದು ತೋಟ ಈಗ ನ್ಯಾಚುರಲ್ ಆಗಿ ಮಾಡ್ತಾ ಇರೋದು ಏನಂದರೆ, ಏನು ಈಗ ರೆಕ್ಕೆ ಬೋರರ್ ಆಗುತ್ತೆ, ಎಲ್ಲ ತೋಟದಲ್ಲೂ ಹಾಗೆ ಆಗುತ್ತೆ.
ಹ್ಞೂ
ಕೆಮಿಕಲ್ ಸ್ಪ್ರೇ ಮಾಡಿದವ್ರು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗಿದೆಯಾ ಅಥವಾ ಸ್ಟಾಪ್ ಆಗಿದೆಯಾ? ಇಲ್ಲ, ಆಗಿಲ್ಲ.
ಹ್ಞೂ ಹ್ಞೂ
ಅವ್ರದ್ದು ಅದೇನೆ ಮಾಡೋದು ಮಾಡ್ತಾರೆ, ಬಟ್ ಎಗೇನ್ ಆ ರೆಕ್ಕೆ ತೆಗಿಲೇಬೇಕು, ಬೋರರ್ ಸುಟ್ಟಾಕ್ಲೇಬೇಕು ಸುಟ್ಟಾಕ್ಲೇಬೇಕು.
ಸುಟ್ಟಾಕ್ಲೇಬೇಕು.
ನಾವು ಸುಟ್ಟಾಕ್ತೀವಿ, ತೆಗಿತೀವಿ, ಸುಟ್ಟಾಕ್ತೀವಿ.
ಹೌದು.
ಬಟ್ ಕಂಟ್ರೋಲಲ್ಲಿದೆ ಸರ್, ತುಂಬ ಏನು ಅನ್ಕಂಟ್ರೋಲಿಗೆ ಹೋಗಿಲ್ಲ ಸ್ಥಿತಿ.
ಹ್ಮ್ ಹ್ಮ್ ಅದು ನೀವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿ ಕಂಟ್ರೋಲಲ್ಲಿ ಇದೆಯಾ ಅಥವಾ ಇಲ್ದೇನಾ?
ಈವನ್ ಅಂದರೆ ಅಂದರೆ ಅದು ಅದ್ರ ಪಾಡಿಗೆ ಬಿಡೋದು ಸರ್ ಅಷ್ಟೇ, ಅದ್ರ ಪಾಡಿಗೆ ಬಿಡೋದು ಅಷ್ಟೇ.
ಅದ್ರ ಪಾಡಿಗೆ ಬಿಡುವಂಥದ್ದು. ಓಕೆ,
ಅಂದರೆ ರೆಸಿಸ್ಟೆಂಟ್ ಬರಬೇಕು ಸರ್ ಗಿಡಕ್ಕೆ.
ಹೌದು.
ನಾವು ಪ್ರತಿ ಸತಿ ಒಂದು ಸತಿ ಕೆಮಿಕಲ್ ಕೊಟ್ಟರೆ, ಒಂದು ಪೆಸ್ಟಿಸೈಡ್ ಹಾಕಿದ್ರೆ ಮತ್ತೆ ನಾವು ಅದು ಹಾಗೆ ಮಾಡೋಕ್ಕಾಗೋದಿಲ್ಲ, ಹಾಕಲೇಬೇಕು ಪ್ರತಿ ವರ್ಷ.
ಹ್ಮ್ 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 ಹ್ಮ್
ಬಟ್ ನಾವೇನು ಮಾಡಿದೀವಿ ಅಂದರೆ ಗಿಡಕ್ಕೆ ರೆಸಿಸ್ಟೆನ್ಸ್ ಬರೋ ಥರ, ಸೊ ಏನೇ ಬೋರರ್ ಆದ್ರೂ ಅದು ತುಂಬ ಎಫೆಕ್ಟ್ ಮಾಡೋದಿಲ್ಲ, ಅದ್ರ ಪಾಡಿಗೆ ಅದು it will
ಹ್ಮ್ ಹ್ಮ್ recover ಆಗುತ್ತೆ.
ರಿಕವರ್ ಆಗುತ್ತೆ, ರಿಕವರ್ ಆಗುತ್ತೆ.
ಅಲ್ಲ, ನಾನಿಲ್ಲಿ ಇನ್ನೊಂದು ನಾನಾಗ್ಲೇ ಕೇಳಿದ್ದು ಏನು ಅಂತ ಹೇಳಿದ್ರೆ, ಈ ನ್ಯಾಚುರಲ್ ಫಾರ್ಮಿಂಗನ್ನು ನೀವು ಇಲ್ಲಿ ಅಳವಡಿಸ್ಕೊಂಡ್ರಲ್ಲ, ಆ ಅದಕ್ಕೊಂದು ಸ್ಪೆಸಿಫಿಕ್ ಕಾರಣ ಇತ್ತಾ?
ಹ್ಞೂ ಹಾಂ ಹಾಂ ಕಾರಣ ಅಂದರೆ ಅದೇ ಸರ್, ನಮ್ಮ ಹಾಂ
ಯಾಕಂತ ಹೇಳಿದ್ರೆ ನಾ ಈಗ ಆನ್ಸಿಸ್ಟರ್ಸಿಂದನೂ ಪೂರ್ವಜರಿಂದನೂ ಅದೇ ರೀತಿ ನಡ್ಕೊಂಡ್ ಬಂದಿರುತ್ತೆ.
ಹೌದು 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 ಹೌದು
ನಿಮ್ಮ ಸುತ್ತಮುತ್ತಲೂ ಎಷ್ಟೋ ಜನ ಅದನ್ನು ಮಾಡ್ತಾ ಇರ್ತಾರೆ.
ಹ್ಞೂ ಹೌದು
ಇದ್ರ ಮಧ್ಯದಲ್ಲಿ ಈಗೆಲ್ಲ ಡೈವರ್ಟ್ ಆಗಿಬಿಟ್ಟು ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾರೆ, ಎಸ್ಪೆಷಲಿ ಕಾಫಿಲಿ ತುಂಬ ಜಾಸ್ತಿ.
ಹ್ಞೂ ಹೌದು ಹೌದು
ಅಂಥದ್ರ ಮಧ್ಯದಲ್ಲಿ ನೀವು ಅದೆಲ್ಲ ಜಂಜಾಟಗಳೇ ಬೇಡ ಅಂತ ಹೇಳಿಬಿಟ್ಟು ನೀವೊಂದು ಸೈಡಲ್ಲೇ ಇದ್ದೀರಾ, ಅದಕ್ಕೊಂದು ಸ್ಪೆಸಿಫಿಕ್ ಕಾರಣ?
ಹೌದು ಹೌದು ಹ್ಞೂ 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 ಅಂದರೆ ನಮ್ಮ ಅಪ್ಪಾಜಿಯವ್ರಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಸರ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು, ನ್ಯಾಚುರಲ್ ಫಾರ್ಮಿಂಗ್ ಅಂತ. ಬಟ್ ಆಗಿನ ಇನ್ಫಾರ್ಮೇಷನ್ ಆಗಿರ್ಬೋದು, ನಮಗೆ ನಮ್ಮ ಟೆಕ್ನಾಲಜಿ ಇಂಪ್ರೂವ್ ಆದಷ್ಟು ಅವ್ರಿಗೆ ಇರಲಿಲ್ಲ, ಅಲ್ಲಿ ಎಕ್ಸ್ಪೋಜರ್ ಇರಲಿಲ್ಲ.
ಹ್ಮ್ ಹ್ಮ್ ಹ ಹೌದು.
ಮಾರ್ಕೆಟಿಂಗ್ ಅಂತೂ ಅವಾಗ ಅದೆಲ್ಲ ತುಂಬ ನಗೋರಷ್ಟೇ, ಇನ್ನೇನು ಆಗ್ತಿರ್ಲಿಲ್ಲ.
ಹ್ಮ್
ಸೊ ಬ್ರ್ಯಾಂಡಿಂಗು ಅದೆಲ್ಲ ತುಂಬ ಇದಿತ್ತು, ನಿಶಿತ್ತು, ಅಂದರೆ ಕೈಗೆಟಕ್ದೇ ಇರೋ ಥರ ಇತ್ತು ಬ್ರ್ಯಾಂಡಿಂಗ್ ಮಾಡೋದೆಲ್ಲ.
ಹ್ಮ್ ಹ್ಮ್
ಸೊ ಏನಂದರೆ ಅವರು ಅವ್ರ ಆಸೆ ಇತ್ತು, ಅದು ಒಂದು. ಆಮೇಲೆ ಇನ್ನೊಂದು ಅಂದರೆ ಗೊತ್ತಲ್ಲ ಸರ್, ಈ ಕ್ಯಾನ್ಸರು ಎಷ್ಟೆಷ್ಟು ಕಾಯಿಲೆ ಬರ್ತಾ ಇದೆ, ಹೆಂಗಿದೆ ಅಂತ ಎಲ್ಲ ಫುಡ್ಡಿಂದ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಹೌದು ಹೌದು.
ತಿನ್ನೋದೇ ಈಗ ಕಾಳು ಮೆಣಸಿಗೆ ಸ್ಪ್ರೇ ಮಾಡದೆ ಯಾರೂ ಬೆಳೆಯಲ್ಲ ಸರ್.
ಅದನ್ನ ನಾನು ನೋಡಿದ್ದೀನಿ.
ಹಾಂ, ಅದು ಹೆಂಗೆ ಬೆಳೆದ್ರೂ ಅಷ್ಟು ಹೋಗೇ ಹೋಗುತ್ತೆ ಮೆಣಸು, ಹಾಳಾಗೇ ಆಗುತ್ತೆ.
ಹೌದು. ಹ್ಮ್ ಹ್ಮ್
ತೋಟನೇ ಹೋಗಿರೋದನ್ನು ನೋಡಿದ್ದೀವಿ, ಪೂರ್ತಿ ತೋಟನೇ ಮೆಣಸಿಂದು ಬಳ್ಳಿ ಇಲ್ದೇ ಹೋಗಿರೋದು ನೋಡಿದ್ದೀವಿ ಮಳೆ ಜಾಸ್ತಿ ಆದಾಗೆಲ್ಲ.
ಹೌದು.
ಸೊ ಅಷ್ಟೆಲ್ಲ ಮಾಡಿನೂ ಹಂಗೆ ಮಾಡ್ತಾರೆ. ಬಟ್ ನಮ್ಮದು ಒಂದು ಪೆಸ್ಟಿಸೈಡ್ ಫಂಗಿಸೈಡ್ ಯಾವುದು ಇದುವರೆಗೂ ಮುಟ್ಸಿಲ್ಲ ಸರ್. ಹಾಂ
ಇದು ಎಷ್ಟು ಒಂದು ವಿಶೇಷವಾದಂತಹ ಕಾಳಜಿ ಅಂತ ಹೇಳಿದ್ರೆ ವೀಕ್ಷಕರೇ, ನಾನು ಈ ಹಂತದಲ್ಲಿ ಒಂದು ಹೇಳ್ತೀನಿ.
ಹೌದು
ಏನು ಅಂತ ಹೇಳಿದ್ರೆ, ಮೇಡಮ್ ಅವರು ಹೇಳ್ತಾ ಇದ್ರು ಕಾಫಿ ಮತ್ತು ಪೆಪ್ಪರ್ ಬಗ್ಗೆ. ಈಗ ಅವ್ರ ತೋಟದಲ್ಲಿರೋದು ಕಾಫಿ ಮತ್ತು ಪೆಪ್ಪರು. ಹೌದು, ನಾವು ತೊಳೆದೇ ಉಪಯೋಗಿಸುವಂಥ ಯಾವುದಾದ್ರೂ ಆಹಾರಗಳು ಅಂತ ಇದ್ದರೆ ಅದರಲ್ಲಿ ಕಾಫಿ ಪುಡಿ, ಟೀ ಪುಡಿ ಇಂಥವೆಲ್ಲ ನಾವು ತೊಳೆದೇ ಉಪಯೋಗಿಸುವಂಥದ್ದು.
ಹ್ಞೂ
ಅದನ್ನೂ ನಾವು ವಿಷ ಹಾಕ್ಬಿಟ್ಟು ಬೆಳೆದ್ರೆ ನಾವು ಡೈರೆಕ್ಟಾಗಿ ನಾವು ವಿಷನೇ ನಾವು ಕುಡಿತಾ ಇದ್ದೀವಿ ಅನ್ನುವಂಥದ್ದು ಒಂದು ಮ್ಯಾಟ್ರ್ ಆಗ್ಬಿಡತ್ತೆ. ಹಾಂ, ಅಕ್ಕಿ ಈವನ್ ನಾವು ಅಕ್ಕಿನೂ ತೊಳಿತೀವಿ, ಬಟ್ ಕಾಫಿ ಪುಡಿ ತೊಳೆಯೋದಿಲ್ಲ.
ಹೌದು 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 ಹೌದು
ಬೆಲ್ಲ, ಈ ನಮ್ಮ ಕಾಳುಮೆಣಸು, ಇದೆಲ್ಲ ಆ ಕ್ಯಾಟಗರಿ ಕ್ಯಾಟಗರಿಲಿ ಬರುತ್ತೆ. ಸೊ ನಾವು ನಾವೇನೋ ಒಂದು ಗಿಡಕ್ಕೆ ಗೊಬ್ಬರನೋ ಅಥವಾ ಬೇರೆ ಇನ್ನೇನೋ ಕೊಡ್ತಾ ಇದ್ದೀವಿ ಅಂತ ಹೇಳಿದಾಗ ಯೋಚನೆ ಮಾಡಬೇಕಾಗತ್ತೆ.
ಹೌದು. ಅದು ಕಾಳು ಮೆಣಸು ಔಷಧಿಗೆ ಹೋಗೋದಲ್ಲ ಸರ್.
ಇದು
ಈ ಕೆಮ್ಮಾದ್ರೆ ಕುಡಿತೀವಿ, I mean ಕಷಾಯ ಮಾಡ್ಕೊಂಡು ಕುಡಿತೀವಿ, ಆ ಥರ ಇದಕ್ಕೆ ಅಂತ ಯೂಸ್ ಮಾಡುವಂಥದ್ದಕ್ಕೆ ಅಷ್ಟೊಂದು ಕೆಮಿಕಲ್ ಹಾಕಿರೋದು ಅರ್ಥನೇ ಇರಲ್ವಲ್ಲ ಸರ್.
ಹೌದು, ಅರ್ಥನೇ ಇರೋದಿಲ್ಲ.
ಹೌದು ಹೌದು. ಸ್ಪೈಸಸಲ್ಲಿ ಇರೋದೇ ಕ್ಯೂರ್ ಮಾಡೋಕ್ಕೆ ಅಂತ, ಜ್ವರ ಬಂದಾಗ ಶೀತ ಆದಾಗ ಅಂತ ತಗೊಳ್ಳೋದಕ್ಕೆ ಅಷ್ಟೊಂದು ಕೆಮಿಕಲ್ ಹಾಕಿದರೆ ಇನ್ನೆಲ್ಲಿ ಸರ್.
ಹ್ಮ್ ಹ್ಮ್
ಅದು ಕಂಟ್ರೋಲ್ ಇಲ್ದೇನೆ ಮಾಡ್ತಾರೆ ಸರ್.
ಹಾಂ ಹೌದು
ಹಾಂ, ಹೋಗ್ಲಿ ಒನ್ ಟೈಮಲ್ಲಿ ಅಂತಾನೂ ಇರೋದಿಲ್ಲ, ಏನಿಲ್ಲ ಅಂದ್ರೂ ಇರ್ಲಿ ಬಿಡ್ಲಿ ಒಂದು ಸೈಡ್ ಫಂಗಿಸೈಡ್ ಆಗಲೇಬೇಕು, ಪೆಸ್ಟಿಸೈಡ್ ಆಗಲೇಬೇಕು, ಪೆಸ್ಟ್ ಇದೆಯೋ ಬಿಟ್ಟಿದೆಯೋ ಅದು ನೋಡೋದಿಲ್ಲ, ಆಗಲೇಬೇಕು ಅನ್ನಂಗಿರುತ್ತೆ ಸರ್.
ಹೌದು. ನಾನು ಈ ಹಂತದಲ್ಲಿ ನಾನು ಕೇಳಬೇಕು, ಈ ಪಟ್ಟೆ ಬಂದ್ಬಿಟ್ಟು ನಿಮ್ಮ ಸಿ ಇಂಟು ಆರ್ ಹೇಳಿದ್ರಿ, ಸಿ ಇಂಟು ಆರ್ ಮಾತ್ರ ನಿಮ್ಮಲ್ಲಿ ಇರುವಂಥದ್ದ ಅಥವಾ ಬೇರೇನು ಓಲ್ಡ್ ರೋಬಸ್ಟನು ಇದೆ?
ಹೌದು, ಓಲ್ಡ್ ರೋಬಸ್ಟಾನು ಇದೆ ಸರ್. ಹಾಂ, ಇದೆಲ್ಲ ಓಲ್ಡ್ ರೋಬಸ್ಟ ಸರ್. ಈ ಕಡೆ ಪಟ್ಟೆ ಪೂರ್ತಿ ಓಲ್ಡ್ ರೋಬಸ್ಟ.
ಓಕೆ. ಹಾಂ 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 ಹಾಂ
ಇದು ಆ್ಯಕ್ಚುಲಿ ಒಂದು ನೈನ್ ಬೈ ನೈನ್ ಇದೆ ಡಿಸ್ಟೆನ್ಸು.
ಹ್ಞೂ ಹ್ಞೂ ಇದ್ರ ಮಧ್ಯದಲ್ಲಿ ಅರೇಬಿಕಾ ಕೂಡ ಇದೆ.
ಸೊ ಅರೇಬಿಕಾ ರೋಡ್ ಸೈಡಿಗೆ ಅಷ್ಟೇ ಇದೆ ಸರ್. ಇದು ರೋಡ್ ಸೈಡಿಗೆ ಮಧ್ಯ ಹಾಕಿರೋದು.
ಹಾಂ ಹಾಂ ಅದು ಹಳೇದೆ. ಓಕೆ.
ಅದೇ ಅದೇ ಒಂದು ಫೈವ್ ಸಿಕ್ಸ್ ಇಯರ್ಸ್ ಅಷ್ಟೇ ಅದು ಅರೇಬಿಕಾ.
ಹಾಂ ಹಾಂ
ಇದು ರೋ ಇದು ರೋಬಸ್ಟ ಬಂದು ಓಲ್ಡ್ ರೋಬಸ್ಟ. ಇದು ಹೆಚ್ಚು ಕಮ್ಮಿ ಟೆನ್ ಲೆವೆನ್ ಇಯರ್ಸ್ ಆಯಿತು, ಲೆವೆನ್ ಇಯರ್ಸ್ ಆಗಿದೆ. ಇದು ಓಲ್ಡ್ ರೋಬಸ್ಟ ತುಂಬ ವೈಡಾಗಿ ಬರುತ್ತೆ ಆ್ಯಂಡ್ ಡಿಸ್ಟೆನ್ಸ್ ಜಾಸ್ತಿ ಬೇಕಿದಕ್ಕೆ.
ಹ್ಞೂ ಹ್ಞೂ
ಟೆನ್ ಬೈ ಟೆನ್ ಬಿಡ್ಬೇಕು ಆ್ಯಕ್ಚುಲಿ ಇದಕ್ಕೆ. ಬಟ್ ಇಲ್ಲಿ ನೈನ್ ಬೈ ನೈನ್ ಆಗಿರೋದ್ರಿಂದ ಸ್ವಲ್ಪ ಸ್ಪೇಸ್ ಇಲ್ಲ, ಗಿಡದ ಮಧ್ಯ ಸ್ಪೇಸ್ ಇಲ್ಲ. ಸೊ ಆ್ಯಕ್ಚುಲಿ ಯಾವಾಗಲೂ ಯಾರೇ ತೋಟ ಪ್ಲ್ಯಾನ್ ಮಾಡಬೇಕಾದ್ರೂ ಫಸ್ಟ್ ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಬೇಕು.
ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಬೇಕು.
ಈವನ್ ಟ್ರೀಸು ಅಷ್ಟೇ ತುಂಬ ಹತ್ತತ್ರ ಆಗಿದೆ, ಅದನ್ನು ಅಷ್ಟೇ ಫಸ್ಟೇ ಡಿಸ್ಟೆನ್ಸ್ ಪ್ಲ್ಯಾನ್ ಮಾಡಬೇಕು, ಇಲ್ಲ ಆಮೇಲೆ ರಿಪೇರಿನೇ ಮಾಡೋಕ್ಕಾಗಲ್ಲ, ಅದು ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ಅದು ತುಂಬ.
ವೀಕ್ಷಕರೇ, ಈ ಹಂತದಲ್ಲಿ ಇಲ್ಲಿ ನೀವು ಅರೇಬಿಕನೂ ನೋಡ್ಬೋದು, ರೋಬಸ್ಟನ್ನು ನೋಡ್ಬೋದು. ಅಕ್ಕಪಕ್ಕದಲ್ಲಿ ಎಷ್ಟೋ ಜನ ಕೇಳಿದ್ರಿ ಅರೇಬಿಕಾ ಮತ್ತು ರೋಬೋಸ್ಟಾಗೆ ಡಿಫ್ರೆನ್ಸ್ ಏನು ಅಂತ ಹೇಳ್ಬಿಟ್ಟು. ನನ್ನ ಮುಂದೆ ಇವತ್ತು ಒಂದು ಪಕ್ಕಾ ಕಾಫಿ ಬೆಳೆಗಾರರಿದ್ದಾರೆ. ಅವರು ನಿಮಗೆ ಸಣ್ಣ ಸಣ್ಣ ಒಂದು ಮೇನ್ ಡಿಫ್ರೆನ್ಸನ್ನು ಹೇಳ್ತಾರೆ. ದಯವಿಟ್ಟು ಮೇಡಮ್ ಪ್ಲೀಸ್.
ಇದು ಅರೇಬಿಕಾ. ಇವಾಗ ಅರೇಬಿಕಾ ಅಂದರೆ ಚಿಕ್ಕ ಎಲೆಗಳು, ಚಿಕ್ಕ ಎಲೆ ಇರುತ್ತೆ.
ಹ್ಞೂ ಹ್ಞೂ
ಅದೇ ರೋಬಸ್ಟ ಅಂದರೆ ದೊಡ್ಡ ಎಲೆ ಇರುತ್ತೆ.
ದೊಡ್ಡ ಎಲೆ ಇರುತ್ತೆ.
ಫಸ್ಟ್ ಡಿಫ್ರೆನ್ಸ್ ಕಂಡುಹಿಡಿಯೋದು ಗಿಡನ ಆ ಥರ.
ಹ್ಞೂ ಹ್ಞೂ ಹೌದು.
ಆ್ಯಂಡ್ ಅರೇಬಿಕಾ ಚಿಕ್ಕ ಗಿಡ, ಅದು ಎಷ್ಟು ಸ್ಪೇಸಿಂಗ್ ಅಂದರೆ ಒಂದು ಫೋರ್ ಬೈ ಫೋರ್ಗೂ ಹಾಕ್ಬೋದು, ಫೈವ್ ಬೈ ಫೈವ್ಗೂ ಹಾಕ್ಬೋದು ಹಾಕ್ಬೋದು ಬಟ್ ರೋಬಸ್ಟ ಹಂಗಲ್ಲ, ಟೆನ್ ಬೈ ಟೆನ್ ಬೇಕಾಗುತ್ತೆ, ಆ ಸ್ಪೇಸಿಂಗ್ ಬೇಕಾಗುತ್ತೆ.
ಫೈವ್ ಬೈ ಫೈವ್ಗೂ ಹಾಕ್ಬೋದು. ಟೆನ್ ಬೈ ಟೆನ್ ಬೇಕಾಗುತ್ತೆ.
ಸೊ ಅದು ತುಂಬ ವೈಡ್ ಸ್ಪ್ರೆಡ್, ರೋಬಸ್ಟಾಗಿ ಬೆಳೆಯುತ್ತೆ.
ಹ್ಞೂ ಹ್ಞೂ
Robusta as the name says, ರೋಬಸ್ಟಾಗಿ ಬೆಳೆಯುತ್ತೆ.
ರೋಬಸ್ಟಾಗಿ ಬೆಳೆಯುತ್ತೆ.
ಹಾಂ ಹೌದು.
ಹಾಂ
ಆ್ಯಂಡ್ ಕಾಫಿ ಬೇಳೆ ಡಿಫ್ರೆನ್ಸ್ ನೋಡಬೇಕಂದ್ರೆ ಅರೇಬಿಕಾ ದಪ್ಪ ಇರುತ್ತೆ ಜಾಸ್ತಿ, ರೋಬಸ್ಟ ಚಿಕ್ಕದಿರುತ್ತೆ ಫ್ರೂಟ್ ಸೈಜ್ ಫ್ರೂಟ್ ಸೈಜಲ್ಲಿ.
ಹ್ಞೂ ಹ್ಞೂ ರೋಬೋಸ್ಟ ಚಿಕ್ಕದಿರುತ್ತೆ. ಹೌದು.
ಆ್ಯಂಡ್ ಇನ್ನು ಟೇಸ್ಟ್ ವೈಸ್ ಹೇಳಬೇಕಂತಂದರೆ ಅರೇಬಿಕಾದಲ್ಲಿ ಸ್ವಲ್ಪ ಅರೋಮಾ ಜಾಸ್ತಿ ಇರುತ್ತೆ, ರೋಬಸ್ಟಕ್ಕಿಂತ ಅರೋಮಾ ಜಾಸ್ತಿ ಇರುತ್ತೆ ಅರೇಬಿಕಾದಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ಫ್ಲೇವರು ಪ್ರತಿಯೊಂದು ಸ್ವಲ್ಪ ಜಾಸ್ತಿ ಇದರಲ್ಲಿರುತ್ತೆ. ಆ್ಯಂಡ್ ಕೆಫೈನ್ ಕಡಿಮೆ ಇರುತ್ತೆ ಅರೇಬಿಕಾದಲ್ಲಿ.
ಓಕೆ.
ರೋಬಸ್ಟಾದಲ್ಲಿ ಸ್ವಲ್ಪ ಬಿಟರ್ ನೋಟ್ ಕೊಡುತ್ತೆ ಇದು.
ಹೌದು, ಸ್ವಲ್ಪ ಕಹಿ ಇರುತ್ತೆ,
ಹಾಂ, ಸ್ವಲ್ಪ ಕಹಿ ಇರುತ್ತೆ ಆ್ಯಂಡ್ ಕೆಫೈನ್ ತುಂಬ ಹೈ ಇರುತ್ತೆ, ಕಂಪ್ಯಾರಿಟಿವ್ಲಿ ಹೈ ಇರುತ್ತೆ.
ತುಂಬ ಹೈ ಇರುತ್ತೆ. ಇದು
ಸೊ ಇದು ಎರಡು ಕಾಂಬಿನೇಷನ್ ಮಾಡಿ ಕಾಫಿ ಪೌಡರ್ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ.
ಆ ಬ್ಲೆಂಡ್ ಇದೆಯಲ್ಲ, ಎಷ್ಟು ಎಷ್ಟು ಮಿಕ್ಸ್ ಮಾಡಬೇಕು ಅನ್ನೋದು, ಅದು ಆ್ಯಕ್ಚುಲಿ ಒಂದು ಬ್ಲೆಂಡ್, ಒಂದು ಬ್ರ್ಯಾಂಡ್ ಸೀಕ್ರೆಟೇ ಆಗಿರುತ್ತೆ ಅದು.
ಹೌದು. ಹ್ಞೂ ಹ್ಞೂ
ಎಷ್ಟೋ ಬ್ರ್ಯಾಂಡ್ ಸೀಕ್ರೆಟ್.
ಈಗ ಈಗ ನಿಮ್ ನಿಮ್ಮದು ಒಂದು ಬ್ರ್ಯಾಂಡ್ ಇದೆ, ಅದನ್ನ ನೀವು ಬ್ಲೆಂಡಿಂಗ್ ಅಂತ ಏನು ಕರಿತೀರಾ?
ಹೌದು ಹೌದು ಸರ್, ಹೌದು ಹೌದು ಹೌದು.
ಹೀಗೆ ಕೇಳ್ಬೋದಾ ಎಷ್ಟು ಪರ್ಸೆಂಟೇಜ್ ಮಾಡ್ತೀರಾ ಅಂತ?
ಹಾಂ, ನಮ್ಮದು ಆ ಥರ ಏನಿಲ್ಲ ಸರ್, ಎಷ್ಟೊಂದು ಕಡೆ ಡಿಸ್ಕ್ಲೋಸ್ ಮಾಡಿದ್ದೀನಿ.
<laughs>
Eighty percent Arabica and twenty percent Robusta sir. ಹೌದು ಹೌದು ಹೌದು.
Robusta, so super.
ವೀಕ್ಷಕರೇ, ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆ ಒಂದು ಸಣ್ಣ ಮಾಹಿತಿ ರೋಬೋಸ್ಟಾ ಮತ್ತು ಅರೇಬಿಕಾ ಮಧ್ಯೆ ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ಇದರಲ್ಲಿ ನಾನು ಮೇಡಮ್ ಅವರ ಕಾರ್ಗೋಡು ಕಾಫಿ ಬಗ್ಗೆ ಮಾತಾಡಿದೆ. ಹೀಗೆ ಹೇಳಿದೆ ಅವರು ಏಯ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಅಂತ ಹೇಳಿಬಿಟ್ಟು. ಮುಂದಿನ ಭಾಗದಲ್ಲಿ ಅವರ ಕಾಫಿಯ ಪ್ರಾಡಕ್ಟ್ ಹೇಗಿದೆ, ಅದನ್ನು ಅವರು ಹೇಗೆ ಮಾರ್ಕೆಟ್ ತಲುಪಿಸ್ತಾ ಇದ್ದಾರೆ, ಅದ್ರ ಬಗ್ಗೆನೂ ಒಂದು ಸಣ್ಣದಾಗಿ ತಿಳ್ಕೊಳ್ಳೋಣ.